ಈ ಮೇಲ್ಗಡೆ ಏನು ನೋಡ್ತಾ ಇದ್ದೀರಾ, ಇದು ಪಿತ್ತಕೋಶನ ತೋರಿಸ್ತಾ ಇದ್ದಾರೆ, ಅದರಲ್ಲಿರೋ ಕಲ್ಲುಗಳನ್ನ ತೋರಿಸ್ತಾ ಇದ್ದಾರೆ. ತುಂಬ ಜನರಿಗೆ ಬಲಭಾಗದಲ್ಲಿ ನೋವುಗಳು ಬರ್ತಿದ್ದಾಗ ಗ್ಯಾಸ್ಟ್ರೈಟಿಸ್ ಅಂತ, ಗ್ಯಾಸ್ಟ್ರಿಕ್ ಅಂತ ಅನ್ಕೊಂಡಿರ್ತಾರೆ. ಸ್ಕ್ಯಾನಿಂಗ್ ಮಾಡಿಸಿದಾಗ ಅಥವಾ ಸೋನೋಗ್ರಫಿ ಮಾಡಿಸಿದಾಗ ಗೊತ್ತಾಗುತ್ತೆ ಪಿತ್ತಕೋಶದ ಕಲ್ಲುಗಳಿರುತ್ತೆ ಅಂತ. ಇಟ್ಟಿದ್ರು ಒಂದಿನ ಹೋಗಿ ಫುಲ್ ಒಂದು ಚೀಸ್ ಪಿಜ್ಜಾ ತಿಂತಾರೆ, ನೆಕ್ಸ್ಟ್ ಡೇ ರಾತ್ರಿ ಫುಲ್ ಹೊಟ್ಟೆ ಹಿಡ್ಕೊಂಡು ಒದ್ದಾಡಿ ಮಾಡಿ ನೋವಾಗಿ ಎಮರ್ಜೆನ್ಸಿಗೆ ಅಡ್ಮಿಟ್ ಆಗ್ತಾರೆ, ಇಮಿಡಿಯೇಟ್ ಆಗಿ ಸರ್ಜರಿಯಾಗಿ ಗಾಲ್ಸ್ಟೋನ್ ತೆಗಿತಾರೆ. ಆ ಥರ ಒಂದೇ ಸಲಕ್ಕೆ ತುಂಬ ಅಮೌಂಟ್ ಆಫ್ ಫ್ಯಾಟ್ ಇರುವಂಥ ಫುಡ್ನ ತಿನ್ನಬಾರ್ದು, ಎಸ್ಪೆಷಲಿ ಈ ಕೇಸಲ್ಲಿ. ತೊಂದರೆ ಇದ್ದಾಗ ನಿಮಗೆ ಪದೇ ಪದೇ ನೋವುಗಳು ಬರ್ತಾ ಇದೆ. ಡಯಟ್ರಿ ಮ್ಯಾನೇಜ್ಮೆಂಟ್ ಹೇಗೆ ಮಾಡೋದು ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಒಂದು ಊಟದಲ್ಲಿ ಹೆವಿ ಪನ್ನೀರ್ ತಿಂದ್ಬಿಡ್ತೀರಾ, ಅಥವಾ ಯಾವುದೋ ಒಂದು ಚೀಸ್ ಇರುವಂಥ ಪಿಜ್ಜಾ ತಿಂದ್ಬಿಡ್ತೀರಾ, ಹೆವಿ ಫ್ರೈಡ್ ಐಟಮ್ ತಿಂದ್ಬಿಡ್ತೀರಾ. ಅವಾಗ ಈ ನೋವು ಟ್ರಿಗರ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ತುಂಬ ಫ್ಯಾಟ್ ಐಟಮ್ನ ತಿಂದಾಗ ನಿಮ್ಮ ಪಿತ್ತಕೋಶದಿಂದ ಪಿತ್ತ ರಿಲೀಸ್ ಆಗಬೇಕು, ಅದನ್ನ ಡೈಜೆಸ್ಟ್ ಮಾಡೋದಕ್ಕೆ. ಆದರೆ ಗಾಲ್ಬ್ಲಾಡರ್ ಸ್ಟೋನ್ ಇದ್ದು ನೀವಿನ್ನ ಸರ್ಜರಿ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ರೆ, ಫ್ಯಾಟ್ ಬೇಕು ನಮಗೆ, ಬಟ್ ಕಡಿಮೆ ತಿನ್ನಿ. ಬೇರೆ ಬೇರೆ ರೀತಿ ಸೈಜಸ್ಸು, ಬೇರೆ ಬೇರೆ ರೀತಿ ಕಾಂಪ್ಲಿಕೇಶನ್ಸು, ಸ್ಲಡ್ಜಸ್ಸು, ಹೀಗೆ ಹಲವಾರು ವಿಷಯಗಳಿದೆ. ನಿಮಗೆ ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಯೂಟ್ಯೂಬ್ನಲ್ಲಿ ಡೀಟೇಲ್ ವಿಡಿಯೋ ಮಾಡ್ತೀನಿ.